ಡಿಸೈನ್ ಮಾಡಿದ್ದಾರೆ. ಇದು ಫಿಸಿಕಲ್ಲು, ಮೆಂಟಲ್ಲು, ಎಮೋಷ್ನಲ್ಲು ಮೂರು ರೀತಿಯ ಪ್ರಾಬ್ಲಮ್ಗಳನ್ನು ನಿಮ್ಮದು ಏನಪ್ಪ ಅಂದರೆ ಸಾರ್ಟ್ ಔಟ್ ಮಾಡುತ್ತೆ, ಡಿಸಾಲ್ವ್ ಮಾಡುತ್ತೆ. ನಿಮಗೆ ಒಂದು happy, blissful, luxurious financial freedom life ಕೂಡ ಕೊಡ್ತದೆ. ಯಾರೆಲ್ಲ ಈ ಹೀಲಿಲಿ ಇನ್ವಾಲ್ವ್ಮೆಂಟ್ ಆಗಿ ಬಿಸ್ನೆಸ್ ಕೂಡ ನಾವು ಮಾಡ್ತೀವಿ ಅಂತಂದರೆ ನಾವು ಅದನ್ನು ಕೂಡ ಹೆಲ್ಪ್ ಮಾಡ್ತೀವಿ. ಆದರೆ ಮಸ್ಟ್ ಆ್ಯಂಡ್ should ನಿಮಗೆ ಟ್ರೈನಿಂಗ್ ತಗೊಳ್ಬೇಕು. ಯಾಕಂದರೆ ನಾವು ಇನ್ನೊಬ್ಬರ ಭಾವನೆಯೊಂದಿಗೆ, ಅವರ ಆ ಸಮಸ್ಯೆಗಳೊಂದಿಗೆ ನಾವು ರಿಲೇಟ್ ಮಾಡಬೇಕಂದ್ರೆ first I have to use the Healy. First ನಾ ಹೀಲಿ ಯೂಸ್ ಮಾಡಬೇಕು. ಯೂಸ್ ಮಾಡಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಈಚ್ ಆ್ಯಂಡ್ ಎವ್ರಿ ಪ್ರೋಗ್ರಾಮ್ ಬಗ್ಗೆ ನನಗೆ ನಾಲೆಜ್ ಇರಬೇಕು, ಇನ್ ಡೆಪ್ತ್ ಆಗಿ, ಗ್ರಿಪ್ ಆಗಿ ಇನ್ಫಾರ್ಮೇಷನ್ ಇರಬೇಕು. ಆವಾಗ then only I am able to share. ಅದ್ರ ಬೆನಿಫಿಟ್ನ ನಾನು ಇನ್ನೊಬ್ಬರಿಗೆ ಶೇರ್ ಮಾಡೋಕ್ಕೆ ಸಾಧ್ಯ. ಸೊ ನೀವು ಹೀಲಿ ಯಾರೆಲ್ಲ ಪರ್ಚೇಸ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ, ಕರೆ ಮಾಡಿ. ಸೊ ಯಾರೆಲ್ಲ ಬಿಸ್ನೆಸ್ ಓರಿಯೆಂಟೆಡ್ ಪೀಪಲ್.